ನಮಸ್ಕಾರ. ಬದುಕು ಅನ್ನೋದೇ ಒಂದು ಜಟ್ಕ ಬಂಡಿ, ವಿಧಿ ಅದರ ಸಾಹೇಬ. ನಾನು ಹೇಳ್ತೀನಿ, ಜೀವನ ಅನ್ನೋದು ಒಂದು ಬದುಕು ಬಂಡಿ, ಅದರ ಸಾಹೇಬ ಯಾರು ಅಂದರೆ ನಮ್ಮ ಮನಸ್ಸು, ವಿಧಿ ಅಲ್ಲ. ನಾವು ಹಿಂದಿನ ಕಾಲದಲ್ಲಿ ಕೇಳ್ತಾ ಇದ್ವಿ, ಪರೀಕ್ಷಿತ ಮಹಾರಾಜ ಇದ್ದ, ಅವನು ಜಿಂಕೆ ಓಡಿಸ್ಕೊಂಡು ಹೋಗ್ತಾ ಇದ್ದ, ಅಲ್ಲಿ ಜಿಂಕೆ ಕಾಣಿಸ್ಲಿಲ್ಲ, ಅಲ್ಲಿ ಯಾರೋ ಮುನಿ ತಪಸ್ ಮಾಡ್ತಾ ಇದ್ರು. ಆಗ ಈ ಜಿಂಕೆ ಎಲ್ಲೋಯ್ತು ಅಂತ ಹೇಳಿ ಕೇಳ್ದ, ಉತ್ತರ ಕೊಡಲಿಲ್ಲ. ಇವನು ಪರೀಕ್ಷಿತ ಮಹಾರಾಜನಿಗೆ ಸಿಟ್ಟು ಬಂದ್ಬಿಟ್ಟು ಅಲ್ಲೆಲ್ಲ ದೂರದಲ್ಲಿ ಹರಿತಾ ಇರ್ತಕ್ಕಂಥ ಹಾವನ್ನು ಹೊಡೆದ್ಬಿಟ್ಟು ಈ ಮುನಿ ಕೊರಳಿಗೆ ಹಾಕಿ ಹೋಗ್ಬಿಟ್ಟ. ಮುನಿ ಜಾಗೃತನಾದ್ಮೇಲೆ, ಎಚ್ಚತ್ತ ಮೇಲೆ ಆ ಸತ್ತಿರ ಹಾವು ನೋಡಿ, ಯಾರು ಈ ಹಾವನ್ನು ನನ್ನ ಕೊರಳಿಗೆ ಹಾಕಿದ್ರೋ ಅವರು ಹಾವಿನಿಂದಲೇ ಸಾಯಬೇಕು ಅಂತ ಹೇಳಿ ಶಾಪ ಹಾಕಿದ್ರು ಅಂತ. ಇದು ಹೇಗೋ ಪರೀಕ್ಷಿತ ಮಹಾರಾಜನಿಗೆ ಗೊತ್ತಾಗಿ ಒಂದು ವರ್ಷದ ಒಳಗಡೆ ಆಗ ಹಾವಿನಿಂದ ಸಾವು ಬರಬಾರ್ದು ಅಂತ ಮಹಾರಾಜ ಅಲ್ವಾ, ಸಮುದ್ರದ ಮೇಲೆ ಮನೆ ಕಟ್ಕೊಂಡಿದ್ದ. ಆಮೇಲೆ ಇನ್ನೊಂದೇ ಒಂದು ದಿವಸ ಬಾಕಿ ಇತ್ತು, ಓ ನಾನು ಬದುಕ್ಬಿಟ್ಟೆ, ಮುನಿದು ಶಾಪ ಏನೂ ಆಗಲ್ಲ ಅಂತ ಒಂದು ಹಣ್ಣಿನ ಮೇಲೆ ಒಂದು ಸಣ್ಣ ಸೊಳ್ಳೆ ಕೊಟ್ಟಿತ್ತು. ಇದನ್ನೇನು ಮಾಡುತ್ತೆ ಅಂತ ಅಂತಿದ್ದಾಗ ಸೊಳ್ಳೆಯೇ ಹಾವಾಗಿ ಅವನಿಗೆ ಕಚ್ಚಿ ಸಾವು ಬಂತು ಅಂತ ಕತೆ ನಾವು ಕೇಳಿದ್ವಿ. ಹೌದು, ಅವತ್ತಿನ ಕತೆ ಇವತ್ತಿನ ನಮ್ಮ ಮನಸ್ಸುಗಳಿಗೆ ವ್ಯಥೆ ಮತ್ತು ಜೀವನದ ಬದುಕು. ಏನ್ ಸರ್ ಏನೇನೋ ಮಾತನಾಡ್ತಾ ಇದ್ರಲ್ಲ ನೀವು, ನಿಮಗೆ ಬಿಡುವಿದೆ ಅಂತ ನಮ್ಮನ್ನ ಯಾಕೆ ಸರ್ ಸಮಯಕ್ಕೆ ಇದು ಮಾಡ್ತೀರಾ ಅಂತ ಕೇಳ್ಬೋದಲ್ವಾ? ಇಲ್ಲ, ಮೊನ್ನೆ ಒಬ್ಬ ವ್ಯಕ್ತಿ ರಾಣಿಬೆನ್ನೂರಿಂದ ಬರ್ತಾರೆ.
ಸರ್ ನಮಸ್ತೆ ಸರ್, hulikal nataraj ಅವರು ಸರ್ ಮಾತಾಡ್ತಾ ಇರೋದು. ಸರ್ ನನ್ನ ಹೆಸರು ಮೋಹನ್ ಅಂತ ಸರ್, ರಾಣಿಬೆನ್ನೂರಿಂದ ಬಂದಿದ್ದೀನಿ ಸರ್. ಸೊಳ್ಳೆ ಕಚ್ಚೋದ್ರಿಂದ ನಿದ್ದೆನೇ ಬರಲ್ಲ ಸರ್, ಫುಲ್ಲು ನಾನು ತಲೆ ಚಿಕ್ಕಿಡಿದೆ ಸರ್. ರಾತ್ರಿ ಎಲ್ಲ ಮೈಯೆಲ್ಲ ಕೆರೆದು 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 ನಿದ್ದೆನೇ ಇಲ್ಲ ಸರ್, ಅಷ್ಟು ಹಿಂಸೆ ಆಗ್ಬಿಟ್ಟಿದೆ ಸರ್ ನನಗೆ.
ಸರ್, ನಾನು ರಾತ್ರಿ ಮಲಗಿದ್ರೆ ಸಾಕು, ಈ ಒಂದು ಸೊಳ್ಳೆ ಬಂದು ನನಗೆ ಕಚ್ಚುತ್ತೆ ಸರ್, ಮೈಯೆಲ್ಲ ಪರ್ಚ್ಕೊಳ್ಳೋಣ ಅನ್ಸ್ಬಿಡುತ್ತೆ ಸರ್. ಎಲ್ಲಿ ಕಚ್ಚುತ್ತೆ, ಹೇಗೆ ಕಚ್ಚುತ್ತೆ ಅಂತ ಗೊತ್ತೇ ಆಗಲ್ಲ ಸರ್, ರಾತ್ರಿ ಎಲ್ಲ ನಿದ್ದೆ ಬರಲ್ಲ.
ಥೂ. ಯಪ್ಪ. ಎಲ್ಲ ಸೊಳ್ಳೆಗಳು, ಅಯ್ಯೋ, ರುಗ್ಗು ಹಾಕೊಂಡು ಮಲ್ಕೊಂಡ್ರು ಸೊಳ್ಳೆ ಕಚ್ತಾವಲ್ಲಪ್ಪ. ಏನು ಮಾಡೋದು? 8 ವರ್ಷದಿಂದ ಇದೇ ಆಗೋಯ್ತು ನನ್ನ ಬಾಳು.
ಒಂದಿಷ್ಟು ತಂಬಾಕನ್ನ ಬಾಯಿಗಿಟ್ಕೊಂಡು ಮೈಗೆ ಸವರ್ಬಿಟ್ರೆ ಸೊಳ್ಳೆ ಬರಲ್ಲ ಸರ್. ಇದು 8 ವರ್ಷದಿಂದ ನಿರಂತರವಾಗಿ ನಾನು ನಡೆಸ್ಕೊಂಡು ಬಂದಿದ್ದೀನಿ. ಆದರೆ ಡಾಕ್ಟ್ರ್ ಹೇಳ್ತಾರೆ, ನೀನು ಹೀಗೇ ತಂಬಾಕು ತಿಂತಾ ಇದ್ರೆ ಕ್ಯಾನ್ಸರಿಂದ ಸಾಯ್ತೀಯ ಅಂತ. ನಾನೇನು ಮಾಡಲಿ, ಮಾನಸಿಕ ಒತ್ತಡಕ್ಕೆ ನಾನು ಒಳಗಾಗಿದ್ದೇನೆ, ದಯವಿಟ್ಟು ಇದರಿಂದ ಬಿಡುಗಡೆ ಕೊಡಿಸಿ ಸರ್ ಅಂತಾರೆ.
ಇಷ್ಟನ್ಸು ಪರಾಗ ಯಾರೋ ಹೇಳಿರು ಅನ್ಸಾಕೊಂಡು ಮೈ ಉಚ್ಕೊ ಅಂತ, ಸೊ ಕಮ್ಮಿ ಆಗ್ತವೆ ಅಂತ 6 5-6 ಅನ್ಸಾಕೊಂಡಿದ್ದೀನಿ. ಸೊ ಸೊ ಈ ಅನ್ಸಾಕೊಂಡು ತಿಂದು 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 ನಾಲ್ಗೆಲ್ಲ ಬಾಯೆಲ್ಲ ಹೊರಟೋಯ್ತು. ಡಾಕ್ಟ್ರ್ ನೋಡ್ರಿ ಕ್ಯಾನ್ಸರ್ ಬರ್ತದೆ ಅಂತಾರೆ. ಈ ಅನ್ಸನ ಉಜ್ಜಿ ಉಜ್ಜಿ ಮೈ ಕೈ ಎಲ್ಲ ಯಪ್ಪ ಆತ ಇಲ್ಲ.
ಸರ್, ರಾತ್ರಿ ಆದರೆ ಸಾಕು, ಸೊಳ್ಳೆ ಬರ್ದ ಹಾಕ್ಕೊಂಡಿರ್ತೀನಿ, ಹೊಗೆ ಹಾಕ್ಕೊಂಡಿರ್ತೀನಿ, ಎಲ್ಲ ಮಾಡಿರ್ತೀನಿ. ಯಾವ ಮಾರ್ಗದಲ್ಲಿ ಬಂದು ಕಚ್ಬಿಡುತ್ತೆ ಗೊತ್ತಿಲ್ಲ, ಹೆಂಗ್ ಒಳಗಡೆ ಬಂದು ಸೇರ್ಕೊಂಡು ಕಚ್ಬಿಡುತ್ತೆ ಗೊತ್ತಿಲ್ಲ. ಅದು ಮರ್ಮಾಂಗದ ಹತ್ರನೇ ಕಚ್ಚುತ್ತೆ, ಮೈಯೆಲ್ಲ. ಆಮೇಲೆ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಕಚ್ಚುತ್ತಾ ಇರುತ್ತೆ, ಕೆರ್ಕಳನ್ನ ಅನ್ಸುತ್ತೆ, ಗಂದೆಗಳಾಗ್ಬಿಟ್ಟಿದೆ ಸರ್.
ಬರ್ಲಿ ಇವತ್ತು ಒಂದು ಸೊಳ್ಳೆಗಳು ಬರ್ಲಿ ನೋಡೋಣ. ಒಂದು ಸುಜ್ಕೊಂಡಿದ್ದೀನಿ, ಹೊಗೆ ಇಕ್ತೀನಿ. ಆತ ಇಲ್ಲ. ಅನ್ಸಾಕಿ ಹಾಕಿ ಬಾಯೆಲ್ಲ ಹೊರಟೋಗಿದೆ. ಕ್ಯಾನ್ಸರ್ ಗೀನ್ಸರ್ ಬಂದ್ಬಿಡ್ತದೇನೋ, ಡಾಕ್ಟ್ರು ಬೇರೆ ಕ್ಯಾನ್ಸರ್ ಬರ್ತದೆ ಅಂತಾರೆ. ಆತ ಇಲ್ಲ. ಸೊಳ್ಳೆಗಳ ಕಡೆ ನಿದ್ದೆ ಬರಲ್ಲಪ್ಪ, ನಿದ್ದೆ ಬರಲ್ಲ.
ಮುಕ್ತಿ ಕೊಡಿ ಸರ್. ಎಷ್ಟೋ ಸರಿ ಸಾಯ್ಬೇಕು ಅಂತ ಹೋಗಿದ್ದೀನಿ, ಆಗಿಲ್ಲ ಸರ್. ನನ್ನ ಬಿಸ್ನೆಸ್ ಚೆನ್ನಾಗಿದೆ, ವ್ಯವಹಾರ ಚೆನ್ನಾಗಿದೆ, ನಾನು ಬಡವ ಅಲ್ಲ, ಆದರೆ ಬದುಕಕ್ಕಾಗ್ತಾ ಇಲ್ಲ ಅಂತ ನಾನು ಅಂದ್ಕೊಂಡೆ. ದುಡ್ಡಿದ್ರೆ ಏನು ಪ್ರಯೋಜನ, ಶ್ರೀಮಂತಿಕೆ ಇದ್ರೆ ಏನು ಪ್ರಯೋಜನ, ಸುಖದ ಸೋಪಾನಗಳಿದ್ದರೆ ಏನು ಪ್ರಯೋಜನ, ಬದುಕಕ್ಕೆ ಅದನ್ನು ಅನುಭವಿಸ್ಲಿಕ್ಕೆ ಅಗಲಿ ಇದ್ದಾಗ.
ಅಯ್ಯೋ, ಸಾರ್ ನಮಸ್ತೆ ಸರ್, ನಾನು ಸರ್ ಮೋಹನ್ ಸರ್. ಅದೇ ಸರ್ ರಾಣಿಬೆನ್ನೂರಿಂದ ಸರ್. ಆತಾ ಇಲ್ಲ ಸರ್, ಮಲ್ಗಕ್ಕೆ ಆತಾ ಇಲ್ಲ ಸರ್. 8 ವರ್ಷದಿಂದ ಇದೆ ಸಮಸ್ಯೆ ಸರ್. ಎಲ್ಲೆಲ್ಲೆಲ್ಲೋ ಕಚ್ತವೆ ಸರ್ ಸೊಳ್ಳೆಗಳು. ಅದು ಹೆಂಗೆ ರುಗ್ಗು ಹಾಕೊಂಡು ಮಲಗಿರ್ತೀನಿ ಸರ್, ಹಂಗೂ ಬಂದು ಕಚ್ತವೆ ಸರ್. ಅನ್ಸುಚ್ಕೊಂಡೆಲ್ಲ ಮಾಡ್ತೀನಿ ಸರ್, ಏನೂ ಆಗ್ತಾ ಇಲ್ಲ ಸರ್. ಅನ್ಸಗ್ದು ಅಗ್ದು ಬಾಲ್ಗೆ ಬಾಯಿ ಎಲ್ಲ ಹಾಳಾಗೋಗೈತೆ ಸರ್. ಕ್ಯಾನ್ಸರ್ ಬರ್ತದೇನೋ ಭಯ ಐತೆ ಸರ್. ಹಾಂ ಸರ್. ಸರ್ ಹೊಗೆ ಎಲ್ಲ ಹಾಕೊಂಡು ಇದು ಮಾಡ್ತಾ ಇದ್ದೀನಿ ಸರ್, ನಿದ್ದೆನೇ ಬರ್ತಾ ಇಲ್ಲ ಸರ್. ಸರ್ ಮನೆ ಕಡೆ ಎಲ್ಲ ಅನುಕೂಲವಾಗಿದ್ದೀನಿ ಸರ್, ಚೆನ್ನಾಗಿದ್ದೀನಿ ಸರ್, ಮನೆಗೆ ಏನು ಸಮಸ್ಯೆ ಇಲ್ಲ ಸರ್. ನನಗೆ ಹಳ ಸೊಳ್ಳೆಗಳಿಂದ ತಪ್ಪಿಸಿ ಸರ್ ದಯವಿಟ್ಟು ಸರ್. ನಿಮ್ಮ ಕೈ ಮುಗಿತೀನಿ ಸರ್, ಆಗ್ತಾ ಇಲ್ಲ ಸರ್, ತಲೆ ಕೆಟ್ಟೋಗ್ತಾ ಇದೆ ಸರ್. ಸರ್ ಬರ್ತೀರಾ ಸರ್? ದಯವಿಟ್ಟು ಬನ್ನಿ ಸರ್. ಹಾಂ ಸರ್, ಸರಿ ಸರ್.
ಲಕ್ಷಾಧಿಪತಿ ವ್ಯವಹಾರ ಮಾಡ್ತಾನೆ. ಕೊನೆಗೆ ಗೊತ್ತಿಲ್ಲ, ವ್ಯಾವಹಾರಿಕ ಜ್ಞಾನ ಎಷ್ಟು ಬರ್ತಾ ಇದೆಯೋ ಅದರ 100ರಷ್ಟು ಹೋಗ್ತಾ ಇರುತ್ತೆ. ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದಾರೆ. ಇಷ್ಟೆಲ್ಲ ಬೇಡ ವ್ಯವಹಾರ ಅಂತ ಅವ್ರ ಮಗ್ಗ ಅವರ ಮಿಸ್ಸಸ್ ಹೇಳಿದ್ರು. ಎಲ್ಲ ಮೈ ತುಂಬ ವ್ಯವಹಾರ ತುಂಬಿಕೊಂಡಿದ್ದಾರೆ, ನಿದ್ದೆ ಬರಲ್ಲ. ಆಮೇಲೆ ಯಾರೋ ಒಬ್ರು ಹೇಳಿದ್ದಾರೆ, ನೀನು ನೋಡು, ನಮ್ಗೆ ವ್ಯವಹಾರ ಸರಿಯಾಗಿ ಮಾಡಲಿಲ್ಲ ಅಂದರೆ ಯಾವುದಾರ ಜೀವಿಯ ರೂಪದಲ್ಲಿ ನಿಮಗೆ ಬಂದು ಕಚ್ಚಿಬಿಡುತ್ತೆ, ಸತ್ಬಿಡುತ್ತೆ ನೀನು.
ಹಲೋ ರಾಜಣ್ಣ, ಎಲ್ಲಪ್ಪ ಅದು ಸೀರೆಗಳೆಲ್ಲ ಎಷ್ಟು ಕಳ್ಸಿದ್ದೀನಿ, 1 ರೂಪಾಯಿ ದುಡ್ಡಿಲ್ಲ ವಾಪಸ್ಸು. ಯಾವಾಗ ಹೇಳಿ ನೀನು ಕೊಡೋದು? ಸುಮ್ಮನೆ ನಾವು ಮನೆ ಹತ್ರ ಅಲ್ಲಕ್ಕಾಗಲ್ಲಪ್ಪ, ಮಗ್ಗ ನಿಂತು ನಮ್ಗೆ ಎಷ್ಟು ಎಲ್ಲ ಆಗ್ತದೆ ಗೊತ್ತಾ ನಿನಗೆ? ಇವಾಗ ಸಂಜೆ ತಲುಪಿಸು ನನಗೆ. ಹಾಂ ಹಾಂ ಸರಿ ಸರಿ. ಇಲ್ಲ ಅಣ್ಣ ದುಡ್ಡು
ಎಲ್ಲ ಅಣ್ಣ, ಮಗ್ಗನೇ ನಡೀತಾ ಇಲ್ಲ, ಎಲ್ಲಿಂದ ತಂದು ಕೊಡೋಣ?
ಏನಣ್ಣ ಬರೀ ಹಿಂಗೆ ಹೇಳ್ತೀರಾ? ನನಗೆ ಗೊತ್ತಿಲ್ಲ ಅಣ್ಣ ಅವೆಲ್ಲ, ನನಗೆ ದುಡ್ಡು ಬೇಕು, ಇಲ್ಲಿ ಮಡಗ್ಬಿಟ್ಟು ಹೋಗೋಣ ನೀನು.
ಅಣ್ಣ, ನೀನು ಈ ಥರ ಗಾಂಜಾಲಿ ಮಾಡಿದ್ರೆ ನಮ್ಮ ಕೈನಾಗಲ್ಲ. ಏನಾರ ಬಂದು ಕಚ್ಬಿಟ್ಟು ಸತ್ತೋಗ್ಬಿಡ್ತೀಯ ಅಷ್ಟೇ ನೀನು, ಗೊತ್ತಾಯ್ತಾ? ನಮ್ಮ ಕೈನಾಗ ಆಗಲ್ಲ.
ಆ ಕ್ಷಣಕ್ಕೆ ಅವನು ಹೇಳೋದಕ್ಕೂ ಇಲ್ಲಿ ಬಂದು ಒಂದು ಸೊಳ್ಳೆ ಕಡಿಯೋದಕ್ಕೂ ಮನಸ್ಸಿಗೆ ಇಟ್ಕೊಂಡ್ಬಿಡ್ತಾನೆ. ಸೊಳ್ಳೆ ಕಚ್ಚಿ ಸಾವು ಬರುತ್ತೆ, ಸೊಳ್ಳೆ ಕಚ್ಚುತ್ತೆ, ಸೊಳ್ಳೆ ಕಚ್ಚುತ್ತೆ, ಸೊಳ್ಳೆ ಇಲ್ದಿದ್ರು ಸೊಳ್ಳೆ ಕಚ್ಚಿದೆ, ಸೊಳ್ಳೆ ಇಲ್ದಿದ್ರು ಸೊಳ್ಳೆ ಕಚ್ಚಿದೆ, ಸೊಳ್ಳೆ ಇಲ್ದಿದ್ರು ಸೊಳ್ಳೆ ಕಚ್ಚಿದೆ. ಭ್ರಮಾಲೋಕಕ್ಕೆ ಒಳಗಾಗ್ತಾನೆ ಆ ವ್ಯಾವಹಾರಿಕ ಶ್ರೀಮಂತ ವ್ಯಕ್ತಿ.
ಏನ್ ಹಿಂಗ್ ಮಾತಾಡ್ತೀರಾ? ಹೌದಾ, ನೋಡ್ತೇನೆ ಅದೇನ್ ಮಾಡ್ತೀಯ ಮಾಡು.
ಆಯ್ತು, ಮಾಡ್ಕೊ ಹೋಗೋಣ, ಮಾಡ್ಕೊ ಹೋಗು.
ಆಯ್ತು ಆಯ್ತು ಹೋಗು, ನೀನು ಹೋಗು, ಆಯ್ತು ಹೋಗು, ಮಾಡ್ತೀನಿ ಹೋಗು. ನನಗೆ
ನನಗೆ ಸೊಳ್ಳೆ ಬರುತ್ತಾ, ಯಾಕೆ ಈ ಸೊಳ್ಳೆ ತರದ ಈ ರೀತಿ ಹೇಳ್ತಾರೆ ಅಂತ ಇದನ್ನೆಲ್ಲ ನೋಡ್ಕೊಳ್ತಾ ಇದ್ದಾಗ ಆತನಿಗೆ ಅನೇಕ ಯೋಚನೆಗಳು ಉಂಟಾಗಿವೆ.
Sir Nataraju sir, sir sir ನಿಮ್ಮದು ಯೂಟ್ಯೂಬ್ ನೋಡ್ತಿದ್ದೆ ಸರ್, ಅದಕ್ಕೆ ನಿಮ್ಮ ನಂಬರ್ ಇತ್ತು ಸರ್, ಅದ್ರಾಗ ಅದಕ್ಕೆ ಮಾಡಿದೆ ಸರ್. ಸರ್ ಏನಿಲ್ಲ ಸರ್, ನಿಮ್ದು ಅದೇ ಸರ್, 8 ವರ್ಷದಿಂದ ನಿದ್ದೆ ಮಾಡ್ತಾಯಿಲ್ಲ ಸರ್. ಮನೆ ಕಡೆ ಎಲ್ಲ ಅನುಕೂಲವಾಗಿದ್ದೀನಿ ಸರ್, ಅದು ನಿದ್ದೆ ಬರ್ತಾಯಿಲ್ಲ ಸರ್. ರಾತ್ರಿ ಆದರೆ ಸೊಳ್ಳೆ ಅದು ಎಲ್ಲಿಂದ ಬರ್ತವೋ ಏನೋ ಗೊತ್ತಿಲ್ಲ ಸರ್. ಹೊಗೆ ಹಾಕೊಂಡು ಮಲ್ಕೊಂತೀನಿ, ಈ ಕಡೆ ಹನ್ಸು ಉಜ್ಜಿಬಿಟ್ಟು ಹನ್ಸು ತಿಂದ್ಬಿಟ್ಟು ಮೈಯೆಲ್ಲ ಉಜ್ಕೊಂಡು ಮಲ್ಕೊಂತೀನಿ, ಆದರೂ ನಿದ್ದೆ ಬರ್ತಾಯಿಲ್ಲ ಸರ್. ಅದು ಯಾರೇನು ಮಾಡ್ಸೋರು ಏನು ಕತೆ ನನಗಂತೂ ಗೊತ್ತಿಲ್ಲ ಸರ್. ಮನೆ ಕಡೆ ಅನುಕೂಲವಾಗಿದ್ದೀವಿ ಸರ್, ಅದ್ರ ಬಗ್ಗೆ ಏನು ಸಮಸ್ಯೆ ಇಲ್ಲ ಸರ್. ಸರ್ ಹ್ಞೂ ಸರ್, ನಿಜವಾಗ್ಲೂ ಎಲ್ಲ ಆರಾಮಾಗಿದ್ದೀವಿ ಸರ್, ವ್ಯವಹಾರದಲ್ಲಿ ಎಲ್ಲ ಚೆನ್ನಾಗಿದೆ ಸರ್. ಆದರೆ ನಿದ್ದೆ ಮಾತ್ರ ಬರೋಲ್ಲ ಸರ್, ಸೊಳ್ಳೆ ಕಚ್ತವೆ ಸರ್. ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಂಗೆ ಅವ್ರೆ ಸರ್, ನೀವೇ ಪರಿಹಾರ ಮಾಡಿಕೊಡ್ಬೇಕು ಸರ್. ಹಿಂಗೆ ಯೂಟ್ಯೂಬಲ್ಲಿ ನೋಡ್ಬೇಕಾದ್ರೆ ನಿಮ್ಮ ನಂಬರ್ ಸಿಕ್ತು ಸರ್. ಹಾಂ ಸರ್, ನೋಡ್ತಾಯಿದ್ದೆ ಸರ್ ಯೂಟ್ಯೂಬಲ್ಲಿ ಸರ್. ಇಲ್ಲ ಸರ್, ನೀವು ಎಲ್ಲ ನೋಡಿ ಎಲ್ಲ mata mantra ಎಲ್ಲ ಎಲ್ಲ ಆಗೋಗ್ಬಿಟ್ಟೈತೆ ಸರ್. ಇನ್ನು ಉಳ್ಕೊಂಡಿರೋದು ನೀವು ಒಬ್ಬರೇ ಸರ್. ನಿಮ್ಮಿಂದ ಸಾಧ್ಯವಾದರೆ ನೀವು ಮಾಡ್ಬೇಕು ಸರ್ ಇದನ್ನು. ನೀವು ಮಾಡ್ತೀರಂತ ನಂಬಿಕೆ ಐತೆ ಸರ್. ನಿಮ್ಮ ನಿಜವಾಗ್ಲೂ ಸರ್, ನನ್ನ ತಲೆ ಕೆಟ್ಟೋಗಿರೋದ್ರಲ್ಲಿ ನಿಮ್ಮ ತಾಕತ್ತಿದ್ರೆ ಬಂದು ಮಾಡಿರಿ ಅಂತ ಕೂಡ ಅಂದ್ಬಿಡ್ತೀನಿ ಸರ್. ಅಷ್ಟು ತಲೆ ಕೆಟ್ಟೋಗಿದೆ ಸರ್. ನಿಮ್ಮ ತಾಕತ್ತಿದ್ರೆ ಬನ್ನಿ ಸರ್, ಬೇಕಾದ್ರೆ ಊರಿಗೆ ಬನ್ನಿ ಸರ್, ರಾಣಿಬೆನ್ನೂರಿಗೆ ಸರ್, ಅಡ್ರೆಸ್ ಕಳಿಸ್ತೀನಿ ಸರ್. ಸರಿ ಸರ್, ಬನ್ನಿ ಸರ್.
ಏನಾಯ್ತು ನಿಮ್ಮ ಹುಡುಗಂಗೆ?
ಸರ್ ಏನಿಲ್ಲ.
ಯಾರು ನೀನು?
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಪ್ಲೀಸ್ ಪ್ಲೀಸ್.
ಯಾರೋ ನೀನು? ಯಾರು ನೀನು? ಹೋಗೋ ಹೋಗೋ ಆ ಕಡೆ.
ನಾನು ನಿನ್ನ ಮಾತಾಡ್ಸಕ್ ಬಂದಿದ್ದೀನಿ.
ನಾನು ಮಾತಾಡ್ತೀನಿ ನೀನು?
ನಾನು ನಿನ್ನ ಸಮಾಧಾನ ಮಾಡಿ. Yes yes yes, please please. ನಾವು ಸರ್ ಇದೆಲ್ಲ ಸಮಸ್ಯೆ ಬಗೆಹರಿಸ್ಕೊಳ್ಳೋಕ್ಕೆ ಕೋಟ್ಯಾನು ಕೋಟಿ ದೇವತೆಗಳನ್ನು ಜ್ಞಾಪಿಸ್ಕೊಂಡಿದ್ದೀನಿ ಸರ್. 4 ಕೋಟಿ ಸಲ ಬರ್ದಿದ್ದೀನಿ, ಜಪ ಮಾಡಿದ್ದೀನಿ, ಬರ್ದಿದ್ದೀನಿ ಸರ್, ಬಿಡುಗಡೆ ಆಗಿಲ್ಲ ಸರ್. ಯಾರೇನು ಹೇಳ್ತಾರೆ ಅಲ್ಲೆಲ್ಲ ಹೋಗಿದ್ದೀನಿ ಸರ್. ಮಂತ್ರವಾದಿಗಳು, ತಂತ್ರವಾದಿಗಳು, ವಾಮಾಚಾರ, mata manthra ಎಲ್ಲ ಮಾಡಿಸಿ ಸೋತು ಸುಣ್ಣಾಗಿ ನಿಮ್ಮನ್ನು ಯೂಟ್ಯೂಬಲ್ಲಿ ನೋಡಿ ನಾನು ನಿಮ್ಮ ಹತ್ರಕ್ಕೆ ಬಂದಿದ್ದೀನಿ ಸರ್. ಕೊನೆಯ ಅಸ್ತ್ರ ಇದು ನನಗೆ, ಬದುಕಿಸಿದೆ ಬದುಕಿಸಿ, ಇಲ್ಲದೆ ಇಲ್ಲ. ಕೊನೆಗಾತ ಹಠವಾದಿ ಅವ್ರ ಊರಿಗೆ ಕರ್ಕೊಂಡು ಹೋಗ್ತಾನೆ. ನೋಡಿ ಬನ್ನಿ ಸರ್, ಇಷ್ಟು ವ್ಯವಹಾರ ಇದೆ, ಇಷ್ಟು ವ್ಯವಹಾರ ಇದೆ, ಇಲ್ಲಿದೆ, ಈ ಕೋಟಿ ಇದೆ, ಏನು ಮಾಡೋಣ ಸರ್, ಅನುಭವಿಸೋಕ್ಕಾಗ್ತಾ ಇಲ್ಲ ಸರ್, ನಿದ್ದೆ ಬರ್ತಾ ಇಲ್ಲ ಸರ್, ಗಂಡ ಮಗ ಮತ್ತು ಹೆಂಡತಿ ದೂರ ಮಾಡ್ತಾರೆ ಸರ್, ಯಾರನ್ನ ಕರ್ಕೊಂಡು ಹೋದ್ರು ಅವ್ರನ್ನ ಕರ್ಕೊಂಬಂದ್ರು, ಈ ಮನ್ಸು ಈ ಸ್ವಾಮಿ ಆ ಮುತ್ಯ ಈ ಮುತ್ಯ ಕರ್ಕೊಂಬಂದು ಸೋತು ಸುಣ್ಣ ಆಗ್ಬಿಟ್ಟು ಯಾರು ಬೇಡ ಅಂತ ನಮ್ಮನ್ನು ಹೊರಗಡೆ ನಿಲ್ಲಿಸ್ತಾರೆ. ಆದರೆ ಅವ್ರ ಹೆಂಡತಿನೂ ಕೂಡ ನನ್ನ ಕಾರ್ಯಕ್ರಮ ನೋಡಿ, ಅಣ್ಣ ನೀವು ಕೊನೆಗೆ ಬಂದ್ರಲ್ಲ, ನಮ್ಮ ಸಮಸ್ಯೆ ಹಿಂಗಿದೆ, ಅಲ್ಯಾರೋ ಒಬ್ಬ ವಾಸ್ತು ಹೇಳಿರ್ತಾನೆ, ಅಲ್ಯಾರೋ ಒಬ್ಬ ಮನೆದು ಹೇಳಿರ್ತಾನೆ, ಇನ್ಯಾರೋ ಒಬ್ಬ ವ್ಯವಹಾರದ ಹೇಳಿರ್ತಾನೆ, ಎಲ್ಲವೂ ಕೂಡ ಇವರಿಗೆ ಮಾನಸಿಕ ತುಮಲಕ್ಕೊಳಗಾಗಿ ಭ್ರಮೆಗೊಳಗಾಗಿರ್ತಾರೆ. ನಾನು ಅವರಿಗೆ ಸಮಾಧಾನದ ಮಾತುಗಳನ್ನು ಹೇಳಿ ಒಂದು ವಾರಗಳ ಕಾಲ ಕೌನ್ಸಿಲಿಂಗ್ ಮಾಡಿ ಡಾಕ್ಟರ್ ಗಿರೀಶ್ ಅವರಿದ್ದ ಈ ಭ್ರಮೆಗೆ ಉಂಟಾಗಿರುವ ಕಾರಣಗಳಿಗೆ ನಾವು ಟ್ರೀಟ್ಮೆಂಟ್ ಕೊಡಿಸ್ತೀವಿ. ಕನಿಷ್ಠ 4 ತಿಂಗಳು ಅವರಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ. ಇದರಲ್ಲಿ ಅರ್ಥ ಮಾಡ್ಕೋಬೇಕು, ಮೆಡಿಕಲ್ ಆಸ್ಪೆಕ್ಟಸಲ್ಲಿ ಒಂದು ಕಡೆ ಕೊಟ್ಟರೆ, ಕೌನ್ಸಿಲಿಂಗಲ್ಲಿ ಒಂದು ಕಡೆ ಕೊಟ್ಟರೆ, black magic ಆಗೈತೆ ಆಗೈತೆ ಆಗೈತೆ, ಅದರಿಂದಲೂ ಹೋಗುತ್ತೆ, ಹೇಳಿದ್ದೀವಿ ಹೇಳಿದ್ದೀವಿ ಅಂತೇಳಿ ಮನಸ್ಸನ್ನ ಸಮೃದ್ಧಿಗೊಳಿಸ್ತಾ ಹೋಗ್ತೀವಿ. ಅದೆಲ್ಲದಕ್ಕೂ ಅಕ್ಸೆಪ್ಟ್ ಮಾಡ್ಕೊಂಬಿಟ್ಟು, ಏ ಇವತ್ತು ಇದು ಮಾಡಿದ್ದೀನಪ್ಪ, ನಿದ್ದೆ ಬರುತ್ತೆ ನೋಡು, ರಾತ್ರಿ ಚೆನ್ನಾಗಿ ನಿದ್ದೆ ಮಾಡ್ತಾನೆ. ನಾನು ಫೋನ್ ಮಾಡಿದ್ದೀನಿ, ನೋಡಪ್ಪ ಈ ಥರದ ಒಂದು ವ್ಯವಸ್ಥೆ ಮಾಡಿಸ್ಬಿಟ್ಟಿದ್ದೀನಿ, ಎಲ್ಲ ಗ್ರಹಚಾರ ದೂರ ಆಗಿವೆ, ಎಲ್ಲ ಗ್ರಹಚಾರಗಳು ದೂರ ಆಗಿ ಕಂಪ್ಲೀಟ್ ನಿಮ್ಗೆ ಒಳ್ಳೇದಾಗೈತೆ ನೋಡಿ, ಇವತ್ತು ಒಳ್ಳೆ ನಿದ್ದೆ ಬರುತ್ತೆ, ಯಾವ ಸೊಳ್ಳೆ ಬರಲ್ಲ, ಬರೀ ಏನು ಇಲ್ಲ, ಹಂಗೆ ಮನಿಕೋ. ಹೌದು, ಹಂಗೆ ಮಲಗ್ತಾನೆ. ಬೆಳಗ್ಗೆ ಆನ್ಸರ್ ಸಾರ್ ಚೆನ್ನಾಗಿ ನಿದ್ದೆ ಬಂತು ಸರ್. ಇವತ್ತೊಂದು ದೇವಸ್ಥಾನಕ್ಕೆ ಹೋಗು, ಕೈ ಮುಗಿದ್ಬಿಡು, ಕರ್ಮನ್ನೆಲ್ಲ ಅಲ್ಲೇ ಬಿಟ್ಬಿಡ್ ಬಾ, ಬಾ ಇಲ್ಲಿ ಮಲಿಕೋ, ನೆಮ್ಮದಿಯಾಗಿ ಊಟ ಮಾಡು. ಎಸ್, ಚೆನ್ನಾಗಿ ನಿದ್ದೆ ಮಾಡಿದೆ ಸರ್.
ನಟರಾಜ್ ಸರ್, ಸರ್ ನಮಸ್ತೆ ಸರ್. ಹಾಂ ಸರ್, ಈಗ ಇತ್ತೀಚೆಗೆ ನಿದ್ದೆ ಚೆನ್ನಾಗಿ ಮಾಡ್ತಾಯಿದ್ದೀನಿ ಸರ್. ಹಾಂ ಸರ್, ನೀವು ಹೇಳ್ದಾಗೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೆ ಸರ್ ಬೆಳಗ್ಗೆ. ಹಾಂ ಸರ್, ನೀವು ಹೇಳ್ದಾಗಿಂದ ಸ್ವಲ್ಪ ಏನೋ ಒಂಥರ ನೆಮ್ಮದಿ ಇದೆ ಸರ್. ಹಾಂ ಸರ್, ನಿದ್ದೆ ಮಾಡ್ತಾಯಿದ್ದೀನಿ ಸರ್, ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದೀನಿ. ಕೆಲಸ ಕಾರ್ಯ ಎಲ್ಲ ಚೆನ್ನಾಗಿ ಆಗ್ತಿದೆ ಸರ್. ಹೌದು ಸರ್, ನೀವು ಹೇಳ್ದಂಗೆ ದೇವಸ್ಥಾನಕ್ಕೆ ಹೋಗಿ ಬಂದೆ, ನೆಮ್ಮದಿ ಐತೆ. ನೀವು ಹೇಳಿದ್ದೆಲ್ಲ ಮಾಡ್ತಾಯಿದ್ದೀನಿ ಸರ್, ಮನ್ಸಿಗೆ ನೆಮ್ಮದಿ ಐತೆ ಸರ್. ಹಾಂ ಸರ್, ಈಗ ಬುಕ್ಸು ಎಲ್ಲ ಓದ್ತಾಯಿದ್ದೀನಿ ಸರ್, ಮನ್ಸಿಗೆ ತೃಪ್ತಿ ಅನಿಸ್ತಿದೆ ಸರ್. ಇಲ್ಲ ಸರ್, ಅನ್ಸು ಎಲ್ಲ ಬಿಟ್ಬಿಟ್ಟೆ ಸರ್, ತಂಬಾಕೆಲ್ಲ ಬಿಟ್ಬಿಟ್ಟಿದ್ದೀನಿ ಸರ್. ಈಗ ನೆಮ್ಮದಿ ನಿದ್ದೆ ಮಾಡ್ತೀನಿ ಸರ್. ನಿಜ ದೇವ್ರು ಬಂದಂಗೆ ಬಂದ್ರಿ ಸರ್, ನೀವು ಹೇಳ್ದಂಗೆ ನಡ್ಕೋತೀನಿ ಸರ್, ನೀವು ಹೇಳಿದ್ದು ಕೇಳ್ತೀನಿ ಸರ್. ನಿಜ ಯಾರ್ಯಾರಿಂದನೂ ಗುಣಪಡಿಸೋಕ್ಕಾಗಿಲ್ಲ, ನೀವು ಗುಣಪಡಿಸಿದ್ರಿ ಸರ್ ನನಗೆ. ಸಾಯೋವರೆಗೂ ಋಣಿಯಾಗಿರ್ತೀನಿ ಸರ್ ನಿಮಗೆ. ಸರಿ ಸರ್, ಮಲ್ಕೋತೀನಿ sir. Thank you sir.
ನನ್ನ ಮಾತಿನ ನಡವಳಿಕೆ ಅವನಿಗೆ ಹೂವಾಗಿ ಪರಿಣಮಿಸಿ, ಅವನ ನೆಗೆಟಿವ್ ಎಲ್ಲ ಥಾಟ್ಸ್ ದೂರ ಆಗಿ, ಸೋಮಾರಿತನ ದೂರ ಆಗಿ ಆಕ್ಟಿವ್ ಪರ್ಸನ್ ಆಗ್ತಾನೆ, ಟೈಟ್ ಶೆಡ್ಯೂಲ್ ಇಟ್ಕೊತಾನೆ. ಏನು ಗಾಡಿ ತಗೊಂಡು ಟಕ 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 ಎಲ್ಲೆಲ್ಲಿ ಬೇಕು ವ್ಯವಹಾರ ಹೋಗಿ ಅಲ್ಲಿ ಎಲ್ಲೆಲ್ಲಿ ಸ್ಟಕ್ಕಾಗಿ ದುಡ್ಡು ಅದೆಲ್ಲ ತಗೊಂಡು ಬರ್ತಾನೆ. ಈ ಮೂರು ಅಂಗದಲ್ಲಿ ಕೆಲಸ ಮಾಡಿದ್ರಿಂದ ಆ ವ್ಯಕ್ತಿ ಇವತ್ತು ವ್ಯವಹಾರಸ್ಥ ಆಗಿದ್ದಾನೆ, ಮಾನಸಿಕ ಭ್ರಮೆಯ ಕಾಯಿಲೆಯಿಂದ ದೂರ ಇದ್ದಾನೆ. ಇದು ಜೀವನ ಅಂತ ಅಂದರೆ.
ಅಂದರೆ ನಾವು ಹೇಗೆ ಮಾನಸಿಕವಾಗಿ ಜರ್ಜರಿತರಾಗಿರ್ತಾರೆ, ಅವ್ರ ಮುಂದೆ ನಾವು ಹೇಗೆ ವರ್ತಿಸ್ತೀವಿ, ಹೇಗೆ ನಡ್ಕೊಳ್ತೀವಿ, ಏನು ಮಾತಾಡ್ತೀವಿ ಅನ್ನೋದ್ರ ಮೇಲೆ ಆ ಮಾನಸಿಕ ಕಾಯಿಲೆ ಇಲ್ಲ ಉಲ್ಬಣ ಆಗತ್ತೆ, ಇಲ್ಲ ಶಾಂತ ಆಗತ್ತೆ, ಇಲ್ಲ ನಿರ್ಮೂಲನೆ ಆಗತ್ತೆ. ಮಾನಸಿಕ ಕಾಯಿಲೆಗೆ ಮಾತ್ರೆಗಿಂತ ಹೆಚ್ಚು ಪರಿಣಾಮ ಬೀರೋದು ಕೌನ್ಸಿಲಿಂಗ್. ಜನಗಳಿಗೆ ಇವತ್ತು ಕೌನ್ಸಿಲಿಂಗ್ ಅತ್ಯುತ್ತಮವಾಗಿ ಬೇಕಾಗಿದೆ. ಅಯ್ಯೋ ಟೈಮ್ ಇಲ್ಲ, ನನಗೆ ಆಗಲ್ಲ, ಅವ್ರಿಗಿನ್ನೇನು ಕೌನ್ಸಿಲಿಂಗ್ ಕೊಡಲಿ, ಇದೇ ಜೀವನ. ನಾಳೆ ನಮಗೆ, ನಾಡ್ದು ಇನ್ನೊಬ್ಬರಿಗೆ, ಮತ್ತೊಬ್ಬರಿಗೆ. ನಾನು ಕೇಳೋದು, ದಿನಕ್ಕೊಂದು 5 ನಿಮಿಷ ಆತ್ಮೀಯವಾಗಿ ಜನರೊಂದಿಗೆ ತಮ್ಮ ಮನಸ್ಸಿನೊಂದಿಗೆ ಮಾತನಾಡಿ ಸದೃಢವಾದ ಮನಸ್ಸಿಟ್ಕೊಂಡ್ರೆ ನೆಮ್ಮದಿ ಜೀವನ ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಎಲ್ಲಿ ಹುಡುಕಿದೆ ಇಲ್ಲದ ಸಮಸ್ಯೆಗಳನ್ನು ಪರಿಹಾರಕ್ಕಾಗಿ ನಿನ್ನಲ್ಲೇ ಇದೆ ಪರಿಹಾರ, ನಿನ್ನ ಮನಸ್ಸಿನಲ್ಲೇ ಇದೆ ಪರಿಹಾರ. ಅದನ್ನೇ ಸರಿ ಮಾಡಿಕೊಂಡ್ರೆ ಜೀವನ ಸುಖ ಸಾಗರಲ್ಲ. ಬನ್ನಿ, ಮನಸ್ಸನ್ನು ಸಮೃದ್ಧವಾಗಿ ಇಟ್ಕೊಳ್ಳೋಣ, ಧೈರ್ಯವಾಗಿ ಇಟ್ಕೊಳ್ಳೋಣ, ಬದುಕೋಣ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.